ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಖಾಸಗಿ ಜೀವನ ಅಂತ ಇದ್ದೇ ಇರುತ್ತೆ. lakshmi hebbalkar ಅವರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಎಲ್ರಿಗೂ ಅದರ ಮಾಹಿತಿ ಇರಬೇಕು ಅಂತಿಲ್ಲ. ಆದ್ರೆ ಅವರಿಗಿರುವ ಆ ಅಧಿಕಾರ, ಪೊಸಿಷನ್, ಆಕೆ ರಾಜ್ಯದ ಒಬ್ಬ ಸಚಿವೆ. ಹೀಗಾಗಿ ಸಚಿವೆ ಒಬ್ಬರು ಸಂಚಾರ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರು ಸಂಚಾರ ಮಾಡೋ ರಸ್ತೆ ಭಾಗದಲ್ಲಿರುವ ಬಹುತೇಕ ಎಲ್ಲಾ ಪೊಲೀಸ್ ಠಾಣೆಗೆ ಅದ್ರ ಬಗ್ಗೆ ಮಾಹಿತಿಗಳು ರವಾನೆ ಆಗ್ಬೇಕಾಗತ್ತೆ. ಅದರಲ್ಲೂ ಇಂಥ ಪ್ರಕರಣ, ಅಪಘಾತದಂತ ಗಂಭೀರ ಪ್ರಕರಣ ಆಯ್ತು ಅಂತಂದ್ರೆ ಯಾಕೆ ಆಯ್ತು ಅನ್ನೋದ್ರ ಬಗ್ಗೆ ಕೂಲಂಕುಷವಾದ ಮಾಹಿತಿ ಪೊಲೀಸರು ತಿಳ್ಕೊಳ್ಳೇಬೇಕಾದ ಅನಿವಾರ್ಯತೆ ಕೂಡ ಇದ್ದೇ ಇರುತ್ತೆ. ಸಾಕ್ಷ್ಯವನ್ನ ನಾಶ ಮಾಡೋದಲ್ಲ, ಒಂದ್ ಕಡೆ ಇದ್ದದನ್ನ ಪಕ್ಕಕ್ಕೆ ಎತ್ತಿಟ್ರೂ ಕೂಡ ಈ ಇಂಥ ಪ್ರಕರಣಗಳಲ್ಲಿ ಅದು ಗಂಭೀರ ಲೋಪ ಆಗತ್ತೆ. ಹೀಗಾಗೇನೆ ಈ ಕಾರನ್ನ ಪೊಲೀಸರು ಬಂದು ಸ್ಪಾಟ್ ಮಹಜರ್ ಮಾಡ್ಲಿಕ್ಕೆ ಮುಂಚೆ ಎಸ್ಕಾಟ್ ಮಾಡಿಸಿದ್ದು, ಅಲ್ಲಿಂದ ಟೋಯಿಂಗ್ ಮಾಡಿಸಿದ್ದು ಇದೀಗ ವಿರೋಧ ಪಕ್ಷ ಬಿಜೆಪಿಗೆ ಪ್ರಶ್ನೆ ಕೇಳುವಂತೆ ಮಾಡಿದೆ. ಛಲವಾದಿ ನಾರಾಯಣಸ್ವಾಮಿ ಅವರು ಇಡೀ ಪ್ರಕರಣದ ಬಗ್ಗೆ ಒಂದಷ್ಟು ಗಂಭೀರವಾದ ಅನುಮಾನಗಳನ್ನೇ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ಸೆಕ್ಯೂರಿಟಿಯನ್ನ ಬಿಟ್ಟು lakshmi hebbalkar ಅವರು ಎಲ್ಲಿ ಹೋದ್ರು? ಸಾಮಾನ್ಯವಾಗಿ ಸಚಿವರು ಟ್ರಾವೆಲ್ ಮಾಡೋ ಸಂದರ್ಭದಲ್ಲಿ ಬೆಂಗಾವಲು ವಾಹನ ಇದ್ದೇ ಇರುತ್ತೆ, ಅದನ್ನ ಬಿಟ್ಟು ಹೋಗ್ತಿದ್ದಾರೆ ಅಂದ್ರೆ ತೀರಾ ಖಾಸಗಿ ಕಾರ್ಯಕ್ರಮ ಅಂಥದ್ದು ಏನಿತ್ತು ಸಚಿವೆಗೆ? ಕ್ಯಾಂಟರ್ ಡ್ರೈವರ್ ಯಾರು, ಎಲ್ಲಿದ್ದಾನೆ ಅನ್ನೋದನ್ನ ತಿಳಿಸ್ಲಿ. ಪೊಲೀಸರೇ ಬಂದು ಹೇಳ್ಬಿಟ್ರಲ್ಲ, ನಾಯಿ ಅಡ್ಡ ಬಂದಿದ್ದಲ್ಲ ಇದು, ಹಿಟ್ ಅಂಡ್ ರನ್ ಪ್ರಕರಣ. ಅರೆ, ಸಚಿವೆ ಒಬ್ಬರಿಗೆ ಹಿಟ್ ಅಂಡ್ ರನ್ ಮಾಡಿದ್ದಾರೆ ಅಂತಂದ್ರೆ ಅಪಘಾತಕ್ಕೆ ಕಾರಣವಾದವನನ್ನ ತಕ್ಷಣಕ್ಕೆ ಹಿಡಿದು ಬಂಧಿಸ್ತಾರಲ್ಲ, ಇದುವರೆಗೂ ಬಂಧನ ಆಗಿಲ್ವಾ? ಬಂಧನ ಆಗಿದೆ ಅಂದ್ರೆ ಯಾರವನು, ಅವನ ಉದ್ದೇಶ ಏನು ತಿಳಿಸ್ಲಿ ಎಲ್ಲರಿಗೂ ಅದ್ರ ಬಗ್ಗೆ. ಅದರಲ್ಲಿ ಗೌಪ್ಯತೆ ಯಾಕೆ ಕಾಪಾಡ್ಲಾಗ್ತಾ ಇದೆ? ಸಚಿವೆ ಕಾರು ಅಪಘಾತಕ್ಕೆ ಕಾರಣನಾದ ಡ್ರೈವರ್ ಇನ್ನೂ ಸಿಕ್ಕಿಲ್ವಾ? ಅಂದ್ರೆ ಇದು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯವ, ವೈಫಲ್ಯವ, ಅಥವಾ ಬೇಕು ಅಂತಲೇ ಆತನನ್ನ ಪತ್ತೆ ಹಚ್ಚೋ ಕಾರ್ಯ ಮಾಡ್ಲಾಗ್ತಾ ಇಲ್ವಾ? ಅನುಮಾನ. ನಾಯಿ ಅಡ್ಡ ಬಂದು ಘಟನೆ ಅಂತ ಹೇಳಿ ಮೊದ್ಲು ಹೇಳ್ರಿ, ಆಮೇಲೆ ಹಿಟ್ ಅಂಡ್ ರನ್ ಅಂತ ಕೂಡ ಹೇಳಿದ್ರಿ. ಇದ್ರಲ್ಲಿ ಯಾವ್ದು ಸತ್ಯ? ಸತ್ಯ ಒಂದಿದೆ ಅಂತಾದ್ರೆ ಸುಳ್ಳು ಯಾಕೆ ಮುಂಚೆ ಬಂತು? ಸಚಿವೆ ಪ್ರಯಾಣದ ಬಗ್ಗೆ ಟಿ ಪಿ ಕೂಡ ಹಾಕಿಲ್ಲ, ಎಲ್ಗ್ ಹೋಗ್ತಿದ್ದಾರೆ ಏನು ಅನ್ನೋದ್ರ ಅವರ ದಿನಚರಿಯ ಪಟ್ಟಿ ಏನು ಪ್ರಕಟ ಆಗತ್ತೆ ಅದ್ರಲ್ಲಿ ಕೂಡ ಎಲ್ಲೂ ಮೆನ್ಷನ್ ಆಗಿಲ್ಲ, ಎಸ್ಕಾಟ್ ಕೂಡ ಇಲ್ಲ, ಕಂಪ್ಲೇಂಟ್ ಕೂಡ ಕೊಟ್ಟಿಲ್ಲ, ಎಫ್ ಐ ಆರ್ ಹಾಕಿಲ್ಲ. ಇಷ್ಟೆಲ್ಲ ಯಾಕೆ ಲೋಪ? ಮಹಜರು ಮಾಡದೆ ತರಾತುರಿಯಲ್ಲಿ ಸಚಿವೆ ಕಾರನ್ನ ಲಿಫ್ಟ್ ಮಾಡಿಸೋದ್ ಯಾಕೆ? ಪ್ರಶ್ನೆಯನ್ನ ಕೇಳೋದ್ರ ಜೊತೆ ಜೊತೆಗೆ ವಿರೋಧ ಪಕ್ಷ ಇದು ಒಂದು ಆಯಾಮದಲ್ಲಿ ಮಾತನಾಡ್ತಾ ಇದೆ. ಇಷ್ಟೆಲ್ಲ ಮುಚ್ಚುಮರೆ ಯಾಕೆ ಅಂದ್ರೆ ದೊಡ್ಡ ಪ್ರಮಾಣದ ಹಣವನ್ನ ಅವ್ರ ಕಾರ್ನಲ್ಲಿ ಸಾಗಿಸ್ಲಾಗ್ತಾ ಇತ್ತು. ಮಹಜರು ಮಾಡಿದ್ರೆ ಬ್ಯಾಗ್ ಎಲ್ಲಿ ಪೊಲೀಸರ ಕಣ್ಣಿಗೆ ಸಿಕ್ಕಿಬಿಡುತ್ತೋ, ಎಲ್ಲಿದ್ರ ಬಗ್ಗೆ ಎಲ್ಲ ಡಾಕ್ಯುಮೆಂಟೇಶನ್ ಆಗ್ಬಿಡುತ್ತೋ, ಹಾಗಾಗೇನೆ ತರಾತುರಿಯಲ್ಲಿ ಟೋ ಮಾಡಿಸಿದ್ದಾರೆ. ಇನ್ನು ಕಾರ್ನಲ್ಲಿ ಯಾರೆಲ್ಲ ಪ್ರಯಾಣಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಆಗ್ಲಿ.
ಆ ಹಣ ಎಲ್ಲಿಗೆ ತಗೊಂಡು ಹೋಗ್ತಿದ್ರು ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಆಗ್ಲಿ. ಸಚಿವೆಯೂ ಸೇರಿ ಕಾರ್ನಲ್ಲಿ ಇದ್ದವರೆಲ್ಲರ ಮಂಪರು ಪರೀಕ್ಷೆ ಆಗ್ಲಿ ಅಂತ ಹೇಳಿದ್ದಾರೆ ಛಲವಾದಿ ನಾರಾಯಣಸ್ವಾಮಿ ಅವರು. ಆದ್ರೆ ನಾವು ಮೊದಲ ಸುದ್ದಿಯಲ್ಲಿ ಹೇಳ್ದಾಗೆ ಈ ಸುದ್ದಿಯಲ್ಲೂ ಕೂಡ ಯಾವಾಗ ಒಂದು ಪ್ರಕರಣದಲ್ಲಿ ರಾಜಕೀಯ ರಂಗ ಪ್ರವೇಶ ಮಾಡುತ್ತೋ ಆ ಪ್ರಕರಣ ಲಾಜಿಕಲ್ ಎಂಡಿಗೆ ಹೋಗೋದಿಲ್ಲ ಅನ್ನೋದು ಹಿಂದಿನ ಅನೇಕ ಪ್ರಕರಣಗಳ ಇತಿಹಾಸ ಹೇಳ್ತಾ ಇದೆ. ಈಗ ಆರೋಪ ಮಾಡಿದ್ದಾರೆ ಬಿಜೆಪಿ ಅವರು. ಬಿಜೆಪಿ ಅವರು ಆರೋಪ ಮಾಡಿದ ತಕ್ಷಣ ಅದನ್ನು ಒಪ್ಕೊಂಡ್ಬಿಡ್ತಾರಾ ಕಾಂಗ್ರೆಸ್ನವರು, ಅಥವಾ ಪೊಲೀಸ್ ಇಲಾಖೆ ಈ ಆಯಾಮದಲ್ಲಿ ತನಿಖೆ ಮಾಡ್ಬಿಡುತ್ತಾ? ಆ ಪ್ರಶ್ನೆಗೆ ಉತ್ತರ ವೀಕ್ಷಕರಿಗೆ ಗೊತ್ತಿದೆ. ಇದೀಗ ಚಿಕ್ಕದೊಂದು ಬ್ರೇಕ್ ಬ್ರೇಕ್ ಆದ ನಂತರ ನಿರೀಕ್ಷೆ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಖಾಸಗಿ ಜೀವನ ಅಂತ ಇದ್ದೇ ಇರುತ್ತೆ. lakshmi hebbalkar ಅವರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಎಲ್ರಿಗೂ ಅದರ ಮಾಹಿತಿ ಇರಬೇಕು ಅಂತಿಲ್ಲ. ಆದ್ರೆ ಅವ್ರಿಗಿರುವ ಆ ಅಧಿಕಾರ, ಪೊಸಿಷನ್, ಆಕೆ ರಾಜ್ಯದ ಒಬ್ಬ ಸಚಿವೆ. ಹೀಗಾಗಿ ಸಚಿವೆ ಒಬ್ಬರು ಸಂಚಾರ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರು ಸಂಚಾರ ಮಾಡೋ ರಸ್ತೆ ಭಾಗದಲ್ಲಿರುವ ಬಹುತೇಕ ಎಲ್ಲಾ ಪೊಲೀಸ್ ಠಾಣೆಗೆ ಅದ್ರ ಬಗ್ಗೆ ಮಾಹಿತಿಗಳು ರವಾನೆ ಆಗ್ಬೇಕಾಗತ್ತೆ. ಅದರಲ್ಲೂ ಇಂಥ ಪ್ರಕರಣ, ಅಪಘಾತದಂತ ಗಂಭೀರ ಪ್ರಕರಣ ಆಯ್ತು ಅಂತಂದ್ರೆ ಯಾಕೆ ಆಯ್ತು ಅನ್ನೋದ್ರ ಬಗ್ಗೆ ಕೂಲಂಕುಷವಾದ ಮಾಹಿತಿ ಪೊಲೀಸರು ತಿಳ್ಕೊಳ್ಳೇಬೇಕಾದ ಅನಿವಾರ್ಯತೆ ಕೂಡ ಇದ್ದೇ ಇರುತ್ತೆ. ಸಾಕ್ಷ್ಯವನ್ನ ನಾಶ ಮಾಡೋದಲ್ಲ, ಒಂದ್ ಕಡೆ ಇದ್ದದನ್ನ ಪಕ್ಕಕ್ಕೆ ಎತ್ತಿಟ್ರೂ ಕೂಡ ಈ ಇಂಥ ಪ್ರಕರಣಗಳಲ್ಲಿ ಅದು ಗಂಭೀರ ಲೋಪ ಆಗತ್ತೆ. ಹೀಗಾಗೇನೆ ಈ ಕಾರನ್ನ ಪೊಲೀಸರು ಬಂದು ಸ್ಪಾಟ್ ಮಹಜರ್ ಮಾಡ್ಲಿಕ್ಕೆ ಮುಂಚೆ ಎಸ್ಕಾಟ್ ಮಾಡಿಸಿದ್ದು, ಅಲ್ಲಿಂದ ಟೋಯಿಂಗ್ ಮಾಡಿಸಿದ್ದು ಇದೀಗ ವಿರೋಧ ಪಕ್ಷ ಬಿಜೆಪಿಗೆ ಪ್ರಶ್ನೆ ಕೇಳುವಂತೆ ಮಾಡಿದೆ. ಛಲವಾದಿ ನಾರಾಯಣಸ್ವಾಮಿ ಅವರು ಇಡೀ ಪ್ರಕರಣದ ಬಗ್ಗೆ ಒಂದಷ್ಟು ಗಂಭೀರವಾದ ಅನುಮಾನಗಳನ್ನೇ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ಸೆಕ್ಯೂರಿಟಿಯನ್ನ ಬಿಟ್ಟು lakshmi hebbalkar ಅವರು ಎಲ್ಲಿ ಹೋದ್ರು? ಸಾಮಾನ್ಯವಾಗಿ ಸಚಿವರು ಟ್ರಾವೆಲ್ ಮಾಡೋ ಸಂದರ್ಭದಲ್ಲಿ ಬೆಂಗಾವಲು ವಾಹನ ಇದ್ದೇ ಇರುತ್ತೆ, ಅದನ್ನ ಬಿಟ್ಟು ಹೋಗ್ತಿದ್ದಾರೆ ಅಂದ್ರೆ ತೀರಾ ಖಾಸಗಿ ಕಾರ್ಯಕ್ರಮ ಅಂಥದ್ದು ಏನಿತ್ತು ಸಚಿವೆಗೆ? ಕ್ಯಾಂಟರ್ ಡ್ರೈವರ್ ಯಾರು, ಎಲ್ಲಿದ್ದಾನೆ ಅನ್ನೋದನ್ನ ತಿಳಿಸ್ಲಿ. ಪೊಲೀಸರೇ ಬಂದು ಹೇಳ್ಬಿಟ್ರಲ್ಲ, ನಾಯಿ ಅಡ್ಡ ಬಂದಿದ್ದಲ್ಲ ಇದು, ಹಿಟ್ ಅಂಡ್ ರನ್ ಪ್ರಕರಣ. ಅರೆ, ಸಚಿವೆ ಒಬ್ಬರಿಗೆ ಹಿಟ್ ಅಂಡ್ ರನ್ ಮಾಡಿದ್ದಾರೆ ಅಂತಂದ್ರೆ ಅಪಘಾತಕ್ಕೆ ಕಾರಣವಾದವನನ್ನ ತಕ್ಷಣಕ್ಕೆ ಹಿಡಿದು ಬಂಧಿಸ್ತಾರಲ್ಲ, ಇದುವರೆಗೂ ಬಂಧನ ಆಗಿಲ್ವಾ? ಬಂಧನ ಆಗಿದೆ ಅಂದ್ರೆ ಯಾರವನು, ಅವನ ಉದ್ದೇಶ ಏನು ತಿಳಿಸ್ಲಿ ಎಲ್ಲರಿಗೂ ಅದ್ರ ಬಗ್ಗೆ. ಅದರಲ್ಲಿ ಗೌಪ್ಯತೆ ಯಾಕೆ ಕಾಪಾಡ್ಲಾಗ್ತಾ ಇದೆ? ಸಚಿವೆ ಕಾರು ಅಪಘಾತಕ್ಕೆ ಕಾರಣನಾದ ಡ್ರೈವರ್ ಇನ್ನೂ ಸಿಕ್ಕಿಲ್ವಾ? ಅಂದ್ರೆ ಇದು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯವ, ವೈಫಲ್ಯವ, ಅಥವಾ ಬೇಕು ಅಂತಲೇ ಆತನನ್ನ ಪತ್ತೆ ಹಚ್ಚೋ ಕಾರ್ಯ ಮಾಡ್ಲಾಗ್ತಾ ಇಲ್ವಾ? ಅನುಮಾನ. ನಾಯಿ ಅಡ್ಡ ಬಂದು ಘಟನೆ ಅಂತ ಹೇಳಿ ಮೊದ್ಲು ಹೇಳ್ರಿ, ಆಮೇಲೆ ಹಿಟ್ ಅಂಡ್ ರನ್ ಅಂತ ಕೂಡ ಹೇಳಿದ್ರಿ. ಇದ್ರಲ್ಲಿ ಯಾವ್ದು ಸತ್ಯ? ಸತ್ಯ ಒಂದಿದೆ ಅಂತಾದ್ರೆ ಸುಳ್ಳು ಯಾಕೆ ಮುಂಚೆ ಬಂತು? ಸಚಿವೆ ಪ್ರಯಾಣದ ಬಗ್ಗೆ ಟಿ ಪಿ ಕೂಡ ಹಾಕಿಲ್ಲ, ಎಲ್ಗ್ ಹೋಗ್ತಿದ್ದಾರೆ ಏನು ಅನ್ನೋದ್ರ ಅವರ ದಿನಚರಿಯ ಪಟ್ಟಿ ಏನು ಪ್ರಕಟ ಆಗತ್ತೆ ಅದ್ರಲ್ಲಿ ಕೂಡ ಎಲ್ಲೂ ಮೆನ್ಷನ್ ಆಗಿಲ್ಲ, ಎಸ್ಕಾಟ್ ಕೂಡ ಇಲ್ಲ, ಕಂಪ್ಲೇಂಟ್ ಕೂಡ ಕೊಟ್ಟಿಲ್ಲ, ಎಫ್ ಐ ಆರ್ ಹಾಕಿಲ್ಲ. ಇಷ್ಟೆಲ್ಲ ಯಾಕೆ ಲೋಪ? ಮಹಜರು ಮಾಡದೆ ತರಾತುರಿಯಲ್ಲಿ ಸಚಿವೆ ಕಾರನ್ನ ಲಿಫ್ಟ್ ಮಾಡಿಸೋದ್ ಯಾಕೆ?
ಪ್ರಶ್ನೆಯನ್ನ ಕೇಳೋದ್ರ ಜೊತೆ ಜೊತೆಗೆ ವಿರೋಧ ಪಕ್ಷ ಇದು ಒಂದು ಆಯಾಮದಲ್ಲಿ ಮಾತನಾಡ್ತಾ ಇದೆ. ಇಷ್ಟೆಲ್ಲ ಮುಚ್ಚುಮರೆ ಯಾಕೆ ಅಂದ್ರೆ ದೊಡ್ಡ ಪ್ರಮಾಣದ ಹಣವನ್ನ ಅವ್ರ ಕಾರ್ನಲ್ಲಿ ಸಾಗಿಸಲಾಗ್ತಾ ಇತ್ತು. ಮಹಜರು ಮಾಡಿದ್ರೆ ಬ್ಯಾಗ್ ಎಲ್ಲಿ ಪೊಲೀಸರ ಕಣ್ಣಿಗೆ ಸಿಕ್ಕಿಬಿಡುತ್ತೋ, ಎಲ್ಲಿದ್ರ ಬಗ್ಗೆ ಎಲ್ಲ ಡಾಕ್ಯುಮೆಂಟೇಶನ್ ಆಗ್ಬಿಡುತ್ತೋ, ಹಾಗಾಗೇನೆ ತರಾತುರಿಯಲ್ಲಿ ಟೋ ಮಾಡಿಸಿದ್ದಾರೆ. ಇನ್ನು ಕಾರ್ನಲ್ಲಿ ಯಾರೆಲ್ಲ ಪ್ರಯಾಣಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಆಗ್ಲಿ, ಆ ಹಣ ಎಲ್ಲಿಗೆ ತಗೊಂಡು ಹೋಗ್ತಿದ್ರು ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಆಗ್ಲಿ, ಸಚಿವೆಯೂ ಸೇರಿ ಕಾರ್ನಲ್ಲಿ ಇದ್ದವರೆಲ್ಲರ ಮಂಪರು ಪರೀಕ್ಷೆ ಆಗ್ಲಿ ಅಂತ ಹೇಳಿದ್ದಾರೆ ಛಲವಾದಿ ನಾರಾಯಣಸ್ವಾಮಿ ಅವರು. ಆದ್ರೆ ನಾವು ಮೊದಲ ಸುದ್ದಿಯಲ್ಲಿ ಹೇಳ್ದಾಗೆ ಈ ಸುದ್ದಿಯಲ್ಲೂ ಕೂಡ ಯಾವಾಗ ಒಂದು ಪ್ರಕರಣದಲ್ಲಿ ರಾಜಕೀಯ ರಂಗ ಪ್ರವೇಶ ಮಾಡುತ್ತೋ ಆ ಪ್ರಕರಣ ಲಾಜಿಕಲ್ ಎಂಡಿಗೆ ಹೋಗೋದಿಲ್ಲ ಅನ್ನೋದು ಹಿಂದಿನ ಅನೇಕ ಪ್ರಕರಣಗಳ ಇತಿಹಾಸ ಹೇಳ್ತಾ ಇದೆ. ಈಗ ಆರೋಪ ಮಾಡಿದ್ದಾರೆ ಬಿಜೆಪಿ ಅವರು. ಬಿಜೆಪಿ ಅವರು ಆರೋಪ ಮಾಡಿದ ತಕ್ಷಣ ಅದನ್ನು ಒಪ್ಕೊಂಡ್ಬಿಡ್ತಾರಾ ಕಾಂಗ್ರೆಸ್ನವರು, ಅಥವಾ ಪೊಲೀಸ್ ಇಲಾಖೆ ಈ ಆಯಾಮದಲ್ಲಿ ತನಿಖೆ ಮಾಡ್ಬಿಡುತ್ತಾ? ಆ ಪ್ರಶ್ನೆಗೆ ಉತ್ತರ ವೀಕ್ಷಕರಿಗೆ ಗೊತ್ತಿದೆ. ಇದೀಗ ಚಿಕ್ಕದೊಂದು ಬ್ರೇಕ್ ಬ್ರೇಕ್ ಆದ ನಂತರ ನಿರೀಕ್ಷೆ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಖಾಸಗಿ ಜೀವನ ಅಂತ ಇದ್ದೇ ಇರುತ್ತೆ. lakshmi hebbalkar ಅವರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಎಲ್ರಿಗೂ ಅದರ ಮಾಹಿತಿ ಇರಬೇಕು ಅಂತಿಲ್ಲ. ಆದ್ರೆ ಅವ್ರಿಗಿರುವ ಆ ಅಧಿಕಾರ, ಪೊಸಿಷನ್, ಆಕೆ ರಾಜ್ಯದ ಒಬ್ಬ ಸಚಿವೆ. ಹೀಗಾಗಿ ಸಚಿವೆ ಒಬ್ಬರು ಸಂಚಾರ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರು ಸಂಚಾರ ಮಾಡೋ ರಸ್ತೆ ಭಾಗದಲ್ಲಿರುವ ಬಹುತೇಕ ಎಲ್ಲಾ ಪೊಲೀಸ್ ಠಾಣೆಗೆ ಅದ್ರ ಬಗ್ಗೆ ಮಾಹಿತಿಗಳು ರವಾನೆ ಆಗ್ಬೇಕಾಗತ್ತೆ. ಅದರಲ್ಲೂ ಇಂಥ ಪ್ರಕರಣ, ಅಪಘಾತದಂತ ಗಂಭೀರ ಪ್ರಕರಣ ಆಯ್ತು ಅಂತಂದ್ರೆ ಯಾಕೆ ಆಯ್ತು ಅನ್ನೋದ್ರ ಬಗ್ಗೆ ಕೂಲಂಕುಷವಾದ ಮಾಹಿತಿ ಪೊಲೀಸರು ತಿಳ್ಕೊಳ್ಳೇಬೇಕಾದ ಅನಿವಾರ್ಯತೆ ಕೂಡ ಇದ್ದೇ ಇರುತ್ತೆ. ಸಾಕ್ಷ್ಯವನ್ನ ನಾಶ ಮಾಡೋದಲ್ಲ, ಒಂದ್ ಕಡೆ ಇದ್ದದನ್ನ ಪಕ್ಕಕ್ಕೆ ಎತ್ತಿಟ್ರೂ ಕೂಡ ಈ ಇಂಥ ಪ್ರಕರಣಗಳಲ್ಲಿ ಅದು ಗಂಭೀರ ಲೋಪ ಆಗತ್ತೆ. ಹೀಗಾಗೇನೆ ಈ ಕಾರನ್ನ ಪೊಲೀಸರು ಬಂದು ಸ್ಪಾಟ್ ಮಹಜರ್ ಮಾಡ್ಲಿಕ್ಕೆ ಮುಂಚೆ ಎಸ್ಕಾಟ್ ಮಾಡಿಸಿದ್ದು, ಅಲ್ಲಿಂದ ಟೋಯಿಂಗ್ ಮಾಡಿಸಿದ್ದು ಇದೀಗ ವಿರೋಧ ಪಕ್ಷ ಬಿಜೆಪಿಗೆ ಪ್ರಶ್ನೆ ಕೇಳುವಂತೆ ಮಾಡಿದೆ. ಛಲವಾದಿ ನಾರಾಯಣಸ್ವಾಮಿ ಅವರು ಇಡೀ ಪ್ರಕರಣದ ಬಗ್ಗೆ ಒಂದಷ್ಟು ಗಂಭೀರವಾದ ಅನುಮಾನಗಳನ್ನೇ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ಸೆಕ್ಯೂರಿಟಿಯನ್ನ ಬಿಟ್ಟು lakshmi hebbalkar ಅವರು ಎಲ್ಲಿ ಹೋದ್ರು?